ನಾನು ಹೆಂಗೆ ಮಾಡ್ತೇನೆ ಹಂಗೆ ಮಾಡ್ಬೇಕಾಯ್ತಾ?
ಮೂಗೆಲ್ಲ ಶೈನಿಂಗ್ ಬಂದಿದೆ.
ನನಗೆ ಮೇಕಪ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆಯಾ?
ಅಪ್ಪು ಇಲ್ಲಿ ನೋಡಿ ಸ್ವಲ್ಪ. Hi hello, welcome back to my channel. ಇವತ್ತು ನಾನು ನಿಮಗೆಲ್ಲ ಒಂದು ಸ್ಪೆಷಲ್ ಪ್ರಾಡಕ್ಟ್ನ ತೊಗೊಂಬಂದಿದ್ದೀನಿ. ಅದೇನು ಅಂತ ಅಂತ ಇವಾಗ ತೋರಿಸ್ತೀನಿ. ಅಮ್ಮ ಪ್ಲೀಸ್ ಕಣೆ, ಸುಮ್ಮನಿರೋ ವೀಡಿಯೋ. ಆ್ಯಂಡ್ ಇದನ್ನ ಹೇಗೆ ಯೂಸ್ ಮಾಡೋದು, ಇದಕ್ಕೆ ಕ್ಯಾಪ್ ಕೊಟ್ಟಿದ್ದಾರೆ ಥರ. ಹಾಂ, I think ಇದನ್ನ ಪ್ರೆಸ್ ಮಾಡಬೇಕನ್ಸುತ್ತೆ. ಈ ಥರ ಪ್ರೆಸ್ ಮಾಡ್ತಿದ್ದೀನಿ. ಓ ಮೈ ಗಾಡ್, ಬಂತು ಸಿ. ಆ್ಯಂಡ್ ಇದನ್ನ ಈ ಥರ ಫೇಸ್ ಸ್ಮೆಲ್ ನಿಜವಾಗ್ಲೂ ಫುಲ್ ಚೆನ್ನಾಗಿದೆ. ಹಾಂ,
ಡ್ಯಾಡಿ
ಕಣ್ಣತ್ರ ಹ್ಞೂ ಚೆನ್ನಾಗಿದೆ. ಅಪ್ಪು ಇಲ್ಲಿ ನೋಡಿ ಸ್ವಲ್ಪ. ಇನ್ಮೇಲಿಂದ ಹಿಂಗೆ ನೀನು ಫೇಸ್ ವಾಶ್ ಮಾಡ್ಕೊ ಆಯ್ತಾ? ಇದು ಫುಲ್ ಸ್ಮೂತಾಗಿದೆ, ಒಂಥರ ಹಿಂಗೆ ರಬ್ ಮಾಡಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ. ಈ ಥರ ಪ್ರಾಡಕ್ಟ್ಸ್ನೆಲ್ಲ ನಾನು ಮಾಲ್ ಮತ್ತು ಶಾಪ್ಸ್ದೆಲ್ಲ ನೋಡಿದಾಗ ಅನಿಸ್ತಾ ಇತ್ತು, ಮತ್ತು ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ನೋಡಿದಾಗ ಅನಿಸ್ತಾ ಇತ್ತು, ಏನಕ್ಕೆ ಈ ಥರ ಎಲ್ಲ ಈ ಥರನೇ ವಾಶ್ ಮಾಡ್ಕೊಬೇಕಾ, ಕೈಯಿಂದ ಮಾಡ್ಕೊಂಡ್ರೆ ಆಗಲ್ವಾ ಅಂತ ಎಲ್ಲ. ಬಟ್ ಇವಾಗ ನನಗೆ ಫ್ರೀಯಾಗಿ ಬಂದಿರೋದ್ರಿಂದ I really love it. ನನಗೆ ಫುಲ್ ಖುಷಿ ಆಗ್ತಾ ಇದೆ ಇದು ಬಂದಿದೆ. ಪ್ರಮೋಷನಲ್ಲಿ ಈ ಥರ ಪ್ರಾಡಕ್ಟ್ಸ್ ಎಲ್ಲ ಬಂದುಬಿಟ್ರೆ ನಿಜ ನನಗಂತೂ ಫುಲ್ ಖುಷಿ ಆಗಿಬಿಡತ್ತೆ. ಯಾರೆಲ್ಲ ಪ್ರಮೋಷನ್ ವೀಡಿಯೋ, ನಿಮಗೂ ಪ್ರಮೋಷನ್ ಪ್ರಾಡಕ್ಟ್ಸ್ ಎಲ್ಲ ಬರ್ತಾ ಇರುತ್ತಲ್ವ, ನಿಮಗೂ ಹಾಗೆ ಅನಿಸುತ್ತಾ? ಕಮೆಂಟ್ ಮಾಡಿ. ಇವಾಗ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ.
Two thousand years later.
ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಇಲ್ಲ, ಚೆನ್ನಾಗಿ ಅನಿಸ್ತು ನನಗೆ ಇದು. Classic Tomatino foaming face wash, not bad, ಚೆನ್ನಾಗಿದೆ. ಇದು ಖಾಲಿ ಆಗೋವರೆಗೂ ಯೂಸ್ ಮಾಡ್ತೀನಿ. ಅಮ್ಮ ನೀನು ಹಂಗೆಲ್ಲ ಮಾಡಿದ್ರೆ ನೋಡ್ತಾರೆ ಕಣೆ.
ಏ ನೋಡಿದ್ರು ನೋಡ್ತಾರೆ.
ಇದರಲ್ಲಿ helps reducing tanning, controls blackheads and deep cleaning. ನಿಜವಾಗ್ಲೂ ತುಂಬ ಶೈನಿಂಗ್ ಕಾಣಿಸ್ತಾ ಇದೆ ನನ್ನ ಫೇಸ್ ಎಲ್ಲ. ನೀವು ನೋಡ್ತಾ ಇರ್ಬೋದು, ಫುಲ್ ಶೈನಿಂಗ್ ಶೈನಿಂಗ್ ಬಂದಿದೆ ಇವಾಗ. ಅಪ್ಪು ಸೌಂಡ್ ಕಮ್ಮಿ ಇಟ್ಕೊಂತೀಯ ಸ್ವಲ್ಪ?
ಹಿಡ್ಕೊಬಿಡೋದೆ.
ಶೈನಿಂಗ್ ಬಂದಿದೆ ನಂದು, ಮೂಗೆಲ್ಲ ಶೈನಿಂಗ್ ಬಂದಿದೆ.
ಅಮ್ಮಿ ಇದು ಶ ಮುದ್ದಂಗಲ್ಲ, ಹಿಂಗ್ ಹಿಡ್ಕೋಬೇಕು.
ಗೊತ್ತಾಗಿದೆ.
ಅಲ್ಲ.
ಹಾಯ್, ಇವಾಗ ನಾನು ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಅಕ್ಕ ಮನೆಗೆ ಬಂದಿದ್ದೀನಿ. ಶಿವರಾತ್ರಿನ ನಾವು ಅಲ್ಲೇ ಆಚರಿಸ್ತೀವಿ. ನಮ್ಮ ಮುದ್ದು ಸರ ರೆಡಿ ರೆಡಿಯಾಗಿದ್ದಾಳೆ. ಅವಳದೊಂಚೂರು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಇಲ್ಲೆಲ್ಲ ಶಿವರಾತ್ರಿಗೆ ಈ ಥರ ಗುಡಿ ಕಟ್ಬಿಟ್ಟು ರಾತ್ರಿ ಎಲ್ಲ ಜಾಗರಣೆ ಮಾಡ್ತಾರೆ. ಅದರ ಮುಂದೆ ಆಟ ಆಡೋದು, ಕುತ್ಕೊಳ್ಳೋದು ಎಲ್ಲ. ನಾನು ಹೇಗೆ ಆಚರಿಸಿದೆ ನಂದು ಇವಾಗ ಶಿವರಾತ್ರಿ ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ, ನೋಡ್ಕೊಂಬನ್ನಿ. ನನಗೆ ಹ್ಞೂ ಅಡ್ಬಿಲ್. ಓಕೆ.
ಶಿವಾಯ, ಓಂ ನಮಃ ಶಿವಾಯ.
ಮಾಡಲ್ಲ ಮಾಡಲ್ಲ. ಇವಾಗ ನಾವು ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಎಷ್ಟು ಚೆನ್ನಾಗಿ ಈಶ್ವರನ ರಂಗೋಲಿಯಿಂದ ಬಿಡಿಸಿದ್ರು. ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನೋಡಿ, ನೈಟ್ ನಾವು ಈ ಥರ ಎಲ್ಲ ಆಟ ಆಡಿದ್ವಿ. ಹನ್ನೆರಡುವರೆ ಒಂದು ಗಂಟೆವರೆಗೂ ಆಟ ಆಡಿದ್ವಿ. ನೀವು ಏನೇನೆಲ್ಲ ಆಟ ಆಡಿದ್ವಿ ಅಂತ ನೋಡ್ಕೊಂಬನ್ನಿ.
ಲಂಗ ದೊಡ್ಗೆ ಮಸ್ತ ಎಲ್ಲ ಐತಿ. ಯಾರ ನೀನು ರೋಜಾ ಹೂವೆ, ಯಾರ ನೀನು ಮಲ್ಲಿಗೆ ಹೂವೆ, ಕೇಳಲು ಚೆಲುವೆ, ಚೆಲುವಿನ ಹೂವೆ. ಬಾನು ಕಾವಲೆಯ, ಕಾವಲೆಯ,
ಇಲ್ಲಿಂದ ಇಲ್ಲಿ.
Time up, time up.
ಕುಡಿತಾಳ ಬಿಡಿತಾಳ.
ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ and don't forget to subscribe. Bye bye.